ಐತಲ್ಲೋ ಇಲ್ಲ ಅಂದ್ರೆ ಇದು ಪಟ್ಟಕಣ. ಉಷ್ಟ್ರ ಪಕ್ಷಿ ಇದು.
Hi guys, welcome back to my YouTube channel. ನೋಡ್ರಿ, ಇಲ್ಲಿ ಪಕ್ಷಿಗಳು ಅದಾವು ಗಾಯ್ಸ್. ಇಲ್ಲಿ ಅಂತಂತ ಪಕ್ಷಿಗಳು ಅದಾವು. ಪ್ರಾಣಿಗಳಿಗೆ ಆಹಾರ ನೀಡಬಾರದು.
ಉಷ್ಟ್ರ ಪಕ್ಷಿ ಅದು ಮರಿ ಉಷ್ಟ್ರ ಪಕ್ಷಿ ನೋಡ್ಲೆ.
Please don't not food.
ಒಂದೆಟ್ಟು ಲೇ, ಒಂದ್ ಹೆಜ್ಜೆ ಇಟ್ರ ಹತ್ತು ಫೀಟ್ ಇಡ್ತತ್ ನೋಡಿ.
ಇದೇ ದೊಡ್ಡದು.
ನೋಡ್ರಿ ಗಾಯ್ಸ್, ಅದ್ರ ಕಾಲು ನೋಡ್ರಿ, ಕಂಬದ್ದಂಗೆ ಅದಾವು. ಇವು ನಾವು ಕಾಲ ಹಂಗದವು.
ಕರೆಂಟಿನ ಕಂಬ. ಇವನ ಹೆಸರು ಆನಂದ.
ಇಲ್ಲೊಂದೈತೆ ನೋಡ್ರಿ.
ಬಾ
ಒಂದಲ್ಲಿ ಮೂರ್ನಾಲ್ಕು ಅದಾವು.
ನೋಡ್ರಿ ಗಾಯ್ಸ್, ಇಲ್ಲಿ ಮಂಗಿಲ್ಲ. ಇವನು ಹೇಳ್ತಾನ ಎರಡು ಮೂರು ಅದಾವ ಅಂತ, ಕಾಣಕತ್ತಿಲ್ಲ.
ಲೇ, ಆ ಕಡೆಗೆ ಇದೆ ನೋಡು.
ಆ ಕಡೆ ಅದಾವ ನೋಡ್ಕ.
ಅಣ್ಣ, ನಿನಗೆ ಗೊತ್ತಾಗ್ಲಿದ್ರ ಆ ಕಡೆಗೆ ಅದ ನೋಡೋಣ ಸ್ವಲ್ಪ.
ಪ್ಲಾಸ್ಟಿಕ್ ಹೊಸಂಗಿಲ್ಲ ಇವು.
ಇವ್ರ ಹೆಸರು ಅಂತಣ್ಣ ಇವರು
ಇಲ್ಲಿದ ನೋಡ ವರ್ಷ ಅಂದ್ರೆ
ಇವ್ರ ಹೆಸರು ದೀಪ್.
ವರ್ಷ. ಈ ಕಡೆಗಿರೋರು ದೀಪ ರೀ, ದೀಪ ಪಡ್ಕೊಣಿ. ಇವ್ರು ನಮ್ಮ ವರ್ಷ ಅವರು. ಇವ್ರು ಬಂದ್ಬಿಟ್ಟು ಇವಾಗ ಮಖ ತೋರಿಸ್ತಿದ್ದಾರಲ್ಲ ಅಂತ.
ಇವ್ರು ನೋಡ್ರಿ, ನೋಡ್ರಿ ಹಾಕ್ತಾರ ಹಾಕ್ತಾರ ನೋಡ್ರಿ. ತಡ್ರಿ, ಇಲ್ಲೇ ಏನದ ನೋಡೋಣ.
ಇವು ಮಂಗನ ಒಂಥರ ಬೇರೆ ಜಾತಿ ಮಂಗು, ನಿಮ್ ಜಾತಿ ಮಂಗ.
ಹಾ, ಇವು ಇಲ್ಲಿ ನೋಡ್ರಿ, ಇವನೇನ ಅಂತಾನ.
ಏ ಆನಂದ,
ಒಂದ್ ಕಾಂತು.
ಅಲ್ಲಿ ಐತ್ ನೋಡ್, ಅಲ್ಲಿ ನೋಡ.
ಓ, ಅದ್ರಾಗ ಒಂದ್ ಐತಿ ನೋಡ್ಲಿ, ಮರದಾಗ ಐತಿ, ಕಾಣಂಗಿಲ್ಲ.
ಅಲ್ಲಿ ಐತ್ ನೋಡ್ರಿ.
ಲೇ ಅಲ್ಲಿ ಐತ್ ನೋಡ್ಲಿ, ಹೊರಗೆ ಹೋಗಿ ಕುತ್ಕೊಂಡೈತದ, ಒಳಗಿಲ್ಲ.
ಅಂತಂದು
ಲೇ ಹೊರ ಹೋಗ್ಕೊಂತಲ್ಲಿ ಅದು ಒಳ್ಳೆ.
ಬಸ್ ಇದ್ರಾಗ ಒಂದ್ ಐತ್ಲ ಮರದಾಗ ತಕತೈತಿ ನೋಡು.
ಹ್ಮ್ ಇಲ್ಲಿ ಎರಡು ಇದಾವೆ, ಇಲ್ಲೊಂದೈತಿ ಇಲ್ಲೊಂದೈತಿ.
ಅವಕ್ಕೆ ನೀರು ಊಟ.
ಇಲ್ಲೆಲ್ಲ ಐತ್ಲೆ?
ಹೌದಾ?
ಹ್ಞೂ, ಇಲ್ಲ ಐತಲ್ಲ.
ಕೆಳಗಲ್ಲೇ ನೀರಿದಾವ, ಊಟ ಹಾಕ್ತಾರ ಬಂದು.
ಬಾ, ತಿಂತಾವ ನೋಡ್ ಸೊಪ್ಪು. ಕಷ ಇಲ್ಲಿ ಆಲ್ಡದವ ಅಲ್ಲಿ.
ಎಲ್ಲಿ?
ಇಲ್ಲ ಕೂತಾಡತ್ ನೋಡ.
ಏ ಇದ್ರ ಕಣ್ಣು ಐತ್ ಬಾ ಅಲ್ಲಿ ತೋರ್ಸು.
ಓ, ಇಲ್ಲೇ ಐತೆ ಅಲ್ಲಿ.
ಇದ್ರ ನೋಡಿ,
ಝೂಮ್ ಹಾಕು,
ಇಲ್ಲ ಲೇ, ಕರ್ರಗೈತ್, ಕಾಣಕ್ ಹೋಗ್ತದ.
ಕೆಂಪಗೈತಲ್ಲಿ.
ಕೆಂಪಗೈತ್ಲಿ,
ಕೆಂಪಗೈತ್ಲೇ, ನಮಗೆ ಕಾಣ್ತದ ಕರೆಕ್ಟಾಗಿ, ಕ್ಯಾಮ್ರಾ ಕರೆಕ್ಟ್ ಕಾಣಲ್ಲ.
ಕರ್ರಗೈತೆ.
Samsung Galaxy S twenty three ತಗ.
ಇಲ್ಲೇ ನೋಡ, ಇಲ್ಲಿ ಹೋದ್ ಕೂತತ್ಲೆ ಇಲ್ಲಿಗೂ.
ಯಾ ಅಲ್ಲಿ ಇಲ್ಲಿ ಓಡ್ ಬಂದ ನೋಡದು ಮಂಗ.
ಓಯ್, ಹೆಸ್ರೇನ?
ಮವ
ಬರ್ತಿಲ್ಲ ಮೂರಿಗೆ ಒಂದು
ಅಲ್ಲಿ ದಿಲ್ಲಿ ಬಂದ್ ಕುಂದೈತೆ.
ಏ ಮಿಂಡ್ರಿ ಮಗನೇ
ಬಸ ಬಂತ್ಲೆ.
ಬಾ.
ಏನಾರ ರೀ ಕೆಂಪ್
ಮಂಗ ಅವು.
ದೇವ್ ಜಾಡ್ರಿ ಬರಕ್ಕೂ ಕೂತ ಒಳಗ್ ನೋಡಕತ್ತೇವ, ಅದಕ್ಕೆ ಸೈಕ್ ಅದ್ ನಾನು.
ಇಲ್ಲೇ ಬಾಲೆ, ಇಲ್ಲೇ ಕ್ಲಾರಿಟಿ ಬರ್ತದೆ
ನರಿ ಅದಾವ ನೋಡ್ರಿ ಗೈಸ್ ಇಲ್ಲಿ. ನೋಡ್ರಿ, ಇಲ್ಲಿ ಏನಾಯ್ತು ಓದ್ ಕೇಳ್ರಿ.
ನೋಡಪ್ಪ. ನಾಯಿಗೂ ನರಿಗೂ ವ್ಯತ್ಯಾಸ ಇಲ್ಲ ಅಂತಾರಲ್ಲ,
ಸೇಮ್ ನಾ ಇದ್ದಂಗೆ.
ನಿಮ್ಮ ನಾಯಿ ಇದ್ದಂಗ.
ಉದ್ದಕ್ಕ ಎಪ್ ನಲವತ್ತೈದರಿಂದ ಐವತ್ತು ಅಗಲ.
ಎಂಟು ಶಾರ್ಪ್ ಇರ್ತಾವ, ಏನ್ ಗೊತ್ತು.
ಹಾಯ್ ಗೈಸ್, ಹೇಗಿದ್ದೀರಾ?
ಬಗ್ಸಿದೀವಿ
ಬರೋಬ್ಬರಿ ಬರಕತ್ತದ ಒಂದು ಕ್ಯಾಮ್ರಾ ಅಂತ.
ಹಿಂಗ್ ನಡಿಲೆ.
ಇಲ್ಲಿ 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 ಇಲ್ಲೆಲ್ಲ
ಬಾಲೆ ಮಂಗನ ಕೇಳಿದ್ರೆ ಐತಿ ಒಳ್ಳೆ ಮರದಾಗ. ಗಿಡ ಉಂಚಿ ಕತ್ತಿ ಕತ್ತಿ ನೋಡ ಬಸ್ ನಿನ್ ಬಿಟ್ಟವ.
ಏ ಇವು ಏನ್ ಲೇ ಮಂಗ್ ಹೊರಕ್ ಹೊರಕ ಬಂದ್ಬಿಟ್ಟಾವ ಅದು.
ಅಯ್ಯೋ ಮವ
ಹೌದು ತನಗೆ
ಹಂಗ ಬಂದೈತಿ. ಅಯ್ಯಪ್ಪ
ಕಾಲ್ ತಕೊಂಡು
ಬಶ ಇದು ಒಂದು ತೋಳ ನೋಡ್ಲೆ.
ತೋಳ ಇದು ಇಲ್ಲ ಐತ್ ನೋಡ್ ದೊಡ್ಡ
ಇಲ್ಲೇ ನೋಡಿ, ಇಲ್ಲೇ ನೋಡಿ, ಇಲ್ಲೇ.
ಇದು ಇದು ಬೂದು ತೋಳ.
ನೋಡ್ರಿ ತೋಳದವು
ಇದು ಸೇಮ್ ನಾಯಿ,
ಎದರ ತೆಗೆದು ಮನುಷ್ಯರಿಗೆ. ಅಲ್ಲೋ ಅಲ್ಲೊಂದು ಎರಡದ ನೋಡು.
ಸೇಮ್ ನಾಯಿ ಇದ್ದಂಗೆ ಐತಲ್ಲ ಇದು.
ತೋಳ
ಈ ಇದು ಎಷ್ಟ್ ಈ ರೀತಿ ಹೊಡೆದಾಡ್ತ ತಗೋದು ಲೌಡೆ. ನಾಯಿಗೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಐತೆ.
ಬೂದು ತೋಳ.
ಗೆಳೆಯ, ಇವು ಅದಾವಲ್ ತೋಳ, ಸಾಮಾನ್ಯ ಡೇಂಜರ್ ಅಲ್ಲ ನೋಡಿ ಇವು. ಮನುಷ್ಯರ್ ನಂಗ
ಕಡಿತಾವಲೆ
ಹ್ಮ್
ಚೆನ್ನಾಗ್ ಮತ್ತೀವ್ ನಾ ಕಡೆ ಜಯಂತಿ.
ಹಿಡ್ಕ ಹಿಡ್ಕ ಅಲ್ಲಿ ಕಾಲ್ ಹಿಡ್ಕ.
ಪ್ರಭು, ನೀವ್ ಹಂಗ್ ಮಡಗಿತ್ತೀರಿ, ಮನೆಗೆ ವಾಪಸ್ ಹೋಗಲ್ಲ ಮತ್ತೆ.
ಹ್ಮ್ ನೀರಾಗ
ಮೂರ ಕೆಲ್ಸದ
ಹೈ ಅಚ್.
ಹೋಗತ್ ನೋಡಲ್ಲ ಈಗ. ಮಚ್ಚ ನಾಯಿ ಅನ್ಕೊಂಡೆ ನಾನು.
ಹೊರಕ್ ಒಂದ್ ಬಂದ್ರಿ ಇವಾಗ ಐತಲ್ಲ ಇಲ್ಲಿ, ಯಾವನ್ ನಿಂತ್ಕೊಳಲ್ಲ ಅಂತ.
ನೋಡ್ಲಿ, ತಣ್ಣಗೆ ಹೆಂಗ್ ನೀರಾಗಿಟ್ಟಾರದ
ಮಂಗ್ ನೋಡು ಹಾರ್ಯಾಡ್ದಾವೆ ಎಲ್ಲದ್ರ ಹೋಗಕ್ಕಂತ ಬರೀ.
ಕಾಡ್ ಪಾಡಿಗ ನೋಡಿದೆ ಅಲ್ಲಿ ನೋಡು, ಮರಿ ಅಂದ್ಬಿಟ್ಟ.
ಯೋ
ಸ್ವಾಮಿ. ಇಲ್ಲಿ ಇನ್ನೊಮ್ಮೆ ಬರಕಲ್ಲ ಸ್ವಾಮಿ, ಹೌದಲ್ಲ? ಏನ್ಲೇ ಬಶ?
ಅಲ್ಲಿ ಹತ್ತು ಕುತ್ಕೊಳಂಗೂ ಮಾಡ್ಯಾರ.
ಡ್ರೋನ್ ತರ ಕ್ಲಬ್ ಹಿಂಗ್ ಡ್ರೋನ್ ಬಿಟ್ಟು ವಿಡಿಯೋ ಮಾಡಕ್.
ಹಾಂ, ನೂರು ರೂಪಾಯಿ ಕೊಡಕ ಅಲ್ಲಿ ಐನೂರು ರೂಪಾಯಿನ ಕೇಳ್ತಾರಲ್ಲೇ ಅವರು.
ಕ್ಯಾರ್ ಕ್ಯಾರ್ಲಡಿತಾರ ಡ್ರೋನ್ ವಿಡಿಯೋ ಮಾಡಂಗಿಲ್ಲ.
ಎದಕ್ಕ ಎಲ್ಲೋ ಇರ್ತತಿ ಜೀಬ್ರಾ ಅದಾವಲಿ.
ನೋಡ್ರಿ ಗಾಯ್ಸ್, ಇಲ್ಲಿ ಇನ್ನೊಂದು ಪ್ರಾಣಿ ಐತಿ ತೋರಿಸ್ಲಿ. ಕತ್ತೆ ಕಿರುಬ.
ಒಮ್ಮೆ ಗುರು
ಅಲ್ಲೇ ಐತ್ ನೋಡಪ್ಪ.
ಅಣ್ಣ, ಇಲ್ಲಿ ಬಾರ.
ಹೊರಗ್ ಬಾ ಗುರು, ನೋಡೋಣ. ಅಯ್ಯೋ ಎಲ್ಲಿ ಮನೆ ಕಾಣತ್ತದು.
ಅಯ್ಯೋ ನೋಡ್ಲಿ, ಇರೋದು ಎಂತ ಹೊರ್ದೈತಿ. ಒಬ್ಬೊಬ್ಬ
ಹುಲಿ ಕಂಡಂಗ್ ಕಾಣ್ತೈತಲ್ಲ ಸೇಮ್ ಅದು.
ಎದುರ್ತಾವ ಬಿಡ ಇವು ಏನಾರ ಒಂದ್ ಸ್ವಲ್ಪ ಮನುಷ್ಯರಿಗೆ.
ಮನುಷ್ಯ ನೋಡಿದ್ರೆ ಇಲ್ಲಿ ಬಂದಿತ್ತು ಕಣ ಕಲ್ಲು.
ಹ್ಞೂ ಲೇಪ, ಡ್ಯಾನ್ಸ್ ಮಾಡ್ರಿ ಇದು ಇಲ್ಲ
ಇರೋದ್ ನೋಡ್ಲಿ ಹೈಟ್ ಅದು. ಲೇ ಝೂ ಇದ್ರಾಗಲೇ ಡಿಸ್ ಆ ಊಟ
ಏನ್ಲೇ ಅದು ಯಾರನ್ನಾರ
ಮಾಡ.
ಹಾಕಿರ್ತಾರಲೇ, ಊಟ ಹಾಕಿರ್ತಾರ, ತಿನ್ನಕ್ ಹೋಗಿರ್ತೈತಿ ಬಿಡೋದು.
ಒಂದ ಇರೋದು.
ಇದಲ್ಲಿ ನೆನೆ
ಹಾಂ
ಇರೋದ್ ನೋಡ್ಲಿ ಅದು.
ಡಿಸ್ಕವರಿದ ತೋರಿಸ್ತಾರಲ್ಲಿ ಇದನ್ನ.
ಹಾಂ,
ಆದ್ರೆ ಸಣ್ಣ ಕಾಂತವ್, ಇದ್ರ ನೋಡಿ ಹೆಂಗ್ ಕಾಂತವ್.
ಅದು ನೆಳ್ಳು ನೋಡಕತ್ತತ್ಲಿ, ನೆಳ್ಳು ಇದಕ್ಕೆ ಎಲ್ಲಿ ನೆಳ್ಳು ನೋಡಿ ಭಾಳ.
ಅದು ಇದು ಕಾಡ್ನಾಗ ಹೋಗಿ ತೋರಿಸ್ತಾರ ಅದೆಲ್ಲ ಕಾಡ್ ಪ್ರಾಣಿನ.
ಬಸ್ ಯಾರ ಮಾತಾಡಿದ್ರ ಬಿಟ್ರೆ ಹೆಂಗ
ಇಲ್ಲಿ ಇಲ್ಲಿ ಬಂತು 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 ಬಂತು.
ಅಯ್ಯ
ಸತ್ತ ಹೋಗ್ತಾರ ಅಂತ ಹೆಂಗೈತ್ ನೋಡು. ಇಲ್ಲಿ ಇಲ್ಲೇ ಒಂದು ಕತ್ ನೋಡು. ಜಜ್ಜ ಜಜ್ಜ ಇರೋದ್ ನೋಡ್ಲೇ ಅವು ಗೆಳೆ. ನಾವ್ ಸಣ್ಣ ನೋಡಿದ್ವಿ ಬಿಡು ಊರಾಗ ಬಂದಾಗ. ಅಯ್ಯಪ್ಪ
ಏ ಅವಕ್ ಮನುಷ್ಯರಿಗೆ ತಿಂಡಿ ಜಾಸ್ತಿ. ನೀನು ಹೋಗು, ನೀನು ಹಿಡ್ಕೊಂಡಂಗ ಪಕ್ಕ ಪಕ್ಕ ಅಂತ.
ಲೇ ಪುಕ್ಕ ಪುಕ್ಕ ಅಲ್ಲ,
ಹ್ಮ್
ಹಾಂ
ಮುಗೀತು ಆಣ. ಬೆಂಕಿ ತೋರ್ಸು. ಇನ್ನೂರ್ ಕಿಲೋ ಇನ್ನೂರ ಐವತ್ತು ಕಿಲೋ
ಇವರೆಲ್ಲ ಕಟ್ ಮಾಡಿದ್ದಾರೆ.
ಕಾಂತ
ಈ ಹೌದಲ್ಲಿ, ನಾನು ಒಂದೇ
ಕಲರ್ ನೋಡ್ಲಿ ಇರೋದು.
ಹಾ, ಅಲ್ಲಿ ಚಿರತೆ
ಒಮ್ಮೆಟು ನೋಡಿದ್ದಿಲ್ಲ ಒರಿಜಿನಲ್.
ಲೇ ಕಲರ್ ನೋಡ್ಲಿ ಇರೋದು ಅದು.
ಇಲ್ಲಿ ಇಲ್ಲಿ ಕಾಣಲ್ಲ ಏನು ಇಲ್ಲಿ ಯಾವ ಏ ಇವ್ರು ಬಿಡ ಇತ್ಲಾಗ ಸ್ವಲ್ಪ ಓಡಾಡೋದ್ ಬಿಟ್ರ ಮೈಸೂರು ಝೂದಾಗ ಹೆಂಗ್ ಬಿಟ್ಟಾರ ನೋಡ್,
ಭಾರಿ ಮಕ್ಕಳ ನೋಡು. ಇಲ್ಲಿ ಹಿಡ್ಕಣ.
ಬರ್ಲಿ ದೊಡ್ಡ
ಗ್ಲಾಸ್ ಹಾಕ್ಬಿಟ್ಟಾರ ನೋಡ್ಗೆ.
ಇಲ್ಲಿ ದೊಡ್ಡದೈತೆ ನೋಡ್ಲೆ ಲಾಸ್ಟ್ ಒಂದು.
ಅಯ್ಯಯ್ಯಪ್ಪ, ಅಲ್ಲಿ ನೋಡ್ಲಿ ಹೇಗ್ ನೀನ್ ಇರೋದು ಮಳಿ ಮೈ.
ಎಲ್ಲೈತ್ಲೆ ಎಲ್ಲೈತ್ಲೆ?
ಇಲ್ಲಿ ಇಲ್ಲಿ ಆಲ್ಡದ ನೋಡ್ಲೆ ಗೋ ಇಲ್ಲೊಂದು
ಎದುರಿಗ್ಲಿ ಸಾಲದ್ ಮಕ್ಕಂಡ ಒಲ್ಲಿ ಕಿಟಿಕ್ಗಳಾಗ.
ಸಾಲಕ್ ಮಕ್ಕಂಡ ನೋಡಲ್ಲಿ ಕಿಟಕಿಯಾಗ.
ಹಾ, ಅಲ್ಲಿ ಮಕ್ಕಂಡವ ಬಿಡ.
ಬಂದ ನೋಡು. ಹಿಂಗ್ ಕೈ ಇಡಕ್ ನೋಡಿ ಇವಾಗ ಒಳಗೆ ಯಾರು ಸಿಂಹ ಗರ್ಜನೆ ಏನಪ್ಪ. ನೋಡ ಜಾಬ ಎಷ್ಟು ಸ್ಪೀಡ್ ಓಡ್ಬೋದು ಅಲ್ಲಿ. ಈ ಕಡೆ ಬರ್ರಪ್ಪ
ನೋಡ್ರಿ ಗಾಯ್ಸ್, ಇಲ್ಲೇ ಐತಿ.
ಜೇಂಟ ನೋಡ ಸಾಕ್ ನೀನು.
ತೆಗಿಲೇ ಸ್ವಲ್ಪ ನೋಡೋಣ.
ಈ ಕಡೆಗೆ ಬಾ, ಈ ಕಡೆ ಅಕ್ಕ ಸ್ವಲ್ಪ ಸರಿ
ಕಲರ್ ನೋಡ್ಲಿ, ಅದ್ರ ಶೈನಿಂಗ್ ಇರೋದು.
ನೋಡಿ ಮುಂದಕ್ಕೆ ಸರ್ಕೊಂಡು.
ಹುಲ್ ತಿಂತತ್ ನೋಡು ಹುಲಿ. ಚಲೋ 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 ಚಲೋ. ಏ ನೋಡ್ಲಿ, ಗೊಂಬಿದ್ದಂಗ ಐತಲ್ಲೇ ಅದು.
ಹ್ಮ್ ಗೊಂಬೆಲ್ಲಪ್ಪ ಅದು ಹುಲಿ.
ಊಟನ ಹಾಕಿಲ್ಲ ಅದಕ್ಕೆ ನೋಡು.
ಇನ್ನೊಂದೆಲ್ಲ ಐತ್ಲೆ.
ಎಲ್ಲೋಗೈತನಪ್ಪ
ನೋಡ್ರಿ ಗಾಯ್ಸ್, ಹುಲಿ ಹಂಗೈತಿ.
ಹುಲಿ ಹುಲಿ ಸುಮ್ಮ ನಾನು ಅನ್ನಲ್ಲ, ಅದು ಹುಲಿ ಅಂತ. ನೋಡಿ ಗಾಯ್ಸ್, ಇದು ಹುಲಿ ಹೇಗಿದೆ ನೋಡಿ, ನೋಡಿದ್ರೆ ನಿಮ್ಮವ್ವ.
ಬೆಂಕಿ ಬೆಂಕಿ.
ಇದು ಸಿಂಹ ಅಲ್ಲ ಹುಲಿ ಅಂದ್ರೆ ಇದು
ರಿಯಲ್ ಸಿಂಹ
ಇದು ರಿಯಲ್ ಸಿಂಹ ರೀ.
ಸಿಂಹ ಸಿಂಹ ಅದು.
ಹೆಂಗಿದೆ ನೋಡಿ, ಮಕ್ಕಂಡಿದೆ ರಾಜ.
ಅದು ಹೆಣ್ಣಲ್ಲಿ ಆ ಕಡೆ ಇರೋದು, ಹೆಣ್ಣಿಗೆ ಕೂದಲ ಬೆಳೆಯಲ್ಲ ಹಂಗ.
ಏ ಎದ್ದು ಬಾ ಅನ್ಲಿ, ಅದ್
ಇದು ಗಂಡ.
ಹ್ಮ್ ಇಲ್ಲಿ ಮುಂದ್ ಮಕ್ಕಂಡ್ರದ್ ಗಂಡು, ಹಿಂದ್ಗಡೆ ಹೆಣ್ಣು.
ಮಕ್ಕಂಡತ್ತಲ್ಲಿ ಏನ್ ನೋಡಕ್ ಬಂದ್ವಿ ಬಾಲೆ.
ದಿನ ಬರ್ತೀರ್ ಬಿಡ್ರ ಮಿಂಟ್ರಿ ಮಕ್ಕಳ, ನಿಮಗ್ ಮಾಡಕ್ ಕೆಲ್ಸ ಇರಲ್ಲ, ಇಲ್ಲಿ ನಂಬರ್ ಜೀವ ತಿಂತೀರಿ.
ಏಡುಮೆ ಎಬ್ಸ್ಲೆ ಏಡುಮೆ. ಏ ಇವತ್ ನಾವು ಫಸ್ಟ್ ಬಂದ್ವಿ, ಎದ್ ಬಾಲೆ.
ಸುಮ್ಮ ಓ ಬಾರಿ ಇದ್ವೇನ್ಲೆ
ಕಂಟೆಂಟ್ ಬಹಳ ಸಿಕ್ಕತ್ ನಿಮ್ಮ ಅಣ್ಣಗ ಅಂತ ಅನ್ನಕ.
ಗೆಳಿ ನಿಮ್ ಗೆಳೆಯ ಬರೋ ಮುಸುಳೆ.
ಬರ್ಡ್ಸ್ ಆಮೆ
ಪಕ್ಷಿಗಳು, ಆಮೆ.
ನೋಡ್ರಿ, ಇಲ್ಲೊಂದು ಪ್ರಾಣಿ ಐತಿ.
ಬನ್ನಿ ಗೈಸ್, ಇಲ್ಲಿ ನೀರ್ ಕುದುರೆ ಇದೆ, ತೋರಿಸ್ತೀವಿ ಹೇಗಿದೆ ಅಂತ. ನೀರ್ ಕುದುರೆ, ಮೊಸಳೆ, ಪಕ್ಷಿಗಳೇ.
ಪಕ್ಷಿಗಳು, ಆಮೆ, ಮುಸಳೆ, ಜಿರಾಫೆ, ನೀರ್ ಕುದುರೆ ಎಲ್ಲ ಇದೆ ಗಾಯ್ಸ್.
ನಮ್ ಕೊಟ್ಟೂರಾಗೆ ಒಂದ್
ಮೊಸಳೆ ನಮ್ಮೂರಾಗ ಒಂದ್
ನೋಡ್ರಿ
ಮೊಸಳೆ ಇದೆ
ಐತಲ್ಲಿ.
ಗಾಯ್ಸ್, ನಾವು ಬಂದಿದ್ದ ಜಾಗದಲ್ಲಿ ಎಲ್ಲ ಇದೆ. ನೀವು ಬಂದಿದ್ದ ಜಾಗದಲ್ಲಿ ಈ ತರ ಇರುತ್ತೆ ಎಲ್ಲ ಗೊತ್ತಿಲ್ಲ. ಇಲ್ಲೇ ನೋಡ್ಬಿಡಿ.
ಗೈಸ್. ನಮ್ಮ ಕೊಟ್ಟೂರಲ್ಲಿ ಒಂದು ಮೊಸಳೆ ಇದೆ, ಆದ್ರೆ ಅದು ದಂಡ.
ನೋಡ್ರಿ, ಮುಕ್ಕಳರೆ ವ್ಯೂಸ್ ಕೊಡ್ರಿ. ಏನೋ ಒಂದು ಹೇಳಿ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಅಷ್ಟ.
ನಮ್ ಕೊಟ್ಟೂರಲ್ಲಿ ಇಲ್ಲಿದೆ ಒರಿಜಿನಲ್ ಮೊಸಳೆ, ಬರ್ರಿ ಬ್ರ್ಯಾಂಡ್ ಇದೆ, ತೋರಿಸ್ತೀವಿ.
ನೋಡ್ರಿ, ತೋರಿಸ್ತೀನಿ ನೋಡ್ರಿ. ಇಲ್ಲೇ ಇಲ್ಲೇನಿದೆ ಅಂತ ತೋರಿಸ್ತೀನಿ ನೋಡ್ರಿ.
ಬರಕ್ ಬರ ನೋಡ್ದಾಗ ನಾನು.
ಪಕ್ಷಿ ಬೇರೆ.
ಇವೆಲ್ಲೇ ಮಕ್ಕಳು ಗಾಯ್ಸ್ ಒಳಗೆ ಹೋಗಿ.
ಮ್ಯಾಲ್ ಕೂಡ ಜಾಡ್ಬೇಕು.
ವಾರಕ್ಕ ಅಂತ
ಏ ಮತ್ತಿಲ್ಲ ಅವು.
ಇಲ್ಲ ನೆಗಿತಾವ. ಇಲ್ಲಿ ಐತ್ ನೋಡ್ಲಿ, ನಿಮಗೆ ನೋಡಕ್ ಬರ್ತೈತೆ ಏನ್ಲೆ?
ಏ ಬಾಣ ಕೆಳ ಮಕ ನಿದ್ದೆ ಬಿಡಕೈತೆ ಗಿಡ ತಪ್ಪದ.
ಎದ್ರದ್ದೇನ್ಲೆ ಕಣ್ಣು ಹಂಗೈತಲ್ಲ.
ಹಾ
ಹಾಂ
ಕಾಣ್ತದ್ರಸಲಿ.
ಬಾ.
ಏನದು ಗಿಳಿ?
ಏನಿಲ್ಲಪ್ಪ, ಬೋರ್ಡ್ ಹಾಕಿ
ಏ ಅವು ಪಕ್ಷ ಏಸಕ್ಕೊಂದ್ ಜಾತಿದವಾಗ ಅವು ಗೊತ್ತಾಗಲ್ಲ ಅವು.
ಅಲ್ಲಿ ಬೋರ್ಡ್ ಐತ್ ನೋಡ್ಲಿ.
ಹುಲ್ಲಾಡ ಎಣಿಸ್ದಂಗೆಲ್ಲ ಬರ್ತಾವ.
ಬಾತುಕೋಳಿ, ಕರಿ ಬಾತುಕೋಳಿ.
ಹಾ ಹಿಂಗಿರಕಪ್ಪ ಹಿಂಗ ಹತ್ತು.
ಇವನ್ ಹತ್ರ ಹತ್ರ ಬಿಟ್ಟಾರ ನೋಡಿ ಬಸ್ ಅದ.
ಹ್ಮ್
ಇಲ್ಲಿ ಆ ಕಡೆ ಬಂದು ಊಟ ಹಾಕಿ ಹೋಕಾರ್ಲಿ ಅವ್ರು ಅದಲ್ಲ ನೀನು ಹೇಳ್ದಂಗೆ.
ಹ್ಮ್
ಇನ್ನೂ ಒಂದಿಲ್ಲ.
ಲೇ ಅಲ್ಲಿ ಐತ್ ನೋಡ್ಲೆ, ಅಲ್ಲಿ ಒಳಗ್ ಜಾಡ್ರಿ ಕಾಂತತ್ ನೋಡು. ಅಲ್ಲಿಂದಿಂದ ಬಂದು ಕದ ಐತೆ, ಅಲ್ಲಿಂದ ಹೋಗಿ ಆ ಜಾಡ್ರಿ ತೆಗ್ದು ಹಾಕ್ತಾರ.
ಹಾಂ
ಮರ್ದ ಕೂತ್ಕೊಂಡಿರ್ತದೆ ಅಂತ ತಿಳ್ಕೊಂಡಿದ್ರು ನಾನು.
ಹ್ಞೂ ಬಾ, ಇದು ಒಂದೇ. ಅವು ಇವು ಲವ್ ಬರ್ಡ್ಸ್ ಇಲ್ಲಿ ಬಂದವ ಅಲ್ಲೇ. ಹೌದು, ಅವು ಏನು ಅವೇನ್ ಮಾಡಕತ್ತಾವ ಇಲ್ಲಿ?
ಎರಡು ಏ ಇಲ್ಲೊಂದು ಎರಡು ಕುಂತಾವಲ್ಲ.
ಲವ್ ಮಾಡಕತ್ತಾವ
ಹ್ಮ್ ಲವ್ ಬರ್ಡ್ಸ್.
ಬ್ಲ್ಯಾಕ್ ಸ್ಟಾಮನ್, ಕಪ್ಪು ಹಂಸ
ನೋಡ್ರಿ ಗಾಯ್ಸ್, ಇವು ಹೆಂಗದವು ಬತ್ಕೊಳ್ಳಿ.
ಮಾತುಕೊಳ್ಳಲ್ಲ ಅಂಶವು.
ಹಂಸ ಹಂಸ ಅಂತೆ ಬತ್ಕೊಳ್ಳೆಲ್ಲ.
ನೋಡ್ರಿ, ಅದ್ರ ಮೂಗು ಚೂಪಿಲ್ಲ.
ಏ ಮೂತಿ ನೋಡ್ಲೇ ಇಡುವೆ, ಮೂತಿ ನೋಡಿದ್ರೆ ಅಯ್ಯ ಕಾಲ ಕೂಗಿದ್ದು. ಏ ಗಿಳಿ ಅದಾವಲ್ಲಿ, ಇದ್ರಾಗ ಎಷ್ಟು ಜಾತಿ ಪರೀಕ್ಷೆ ಬಿಟ್ಟಾರಲ್ಲೇ ಅವರು.
ಅಂದ್ರೆ ಇದನ್ನ ಅವ್ರು ಬರೋಬ್ಬರಿ ಕಷ್ಟಪಟ್ಟು ಮಾಡ್ಯಾರ ಬಿಡು.
ನೋಡಿ ಇದು ಮೂಲೆಗೆ ಎಲ್ಲಿ ಕುಂತತ್ ನೋಡೋದು ಗಿಳಿ ಹೋಗಿ.
ಹ್ಮ್
ಮಾಡಪ್ಪ, ಮೊಸಳಿಗೆ ತೋರ್ಸಣ ಹೋಗಿ ನಿಮ್ ದೋಸ್ತಿದ್ದಲೆ ಗಿಳಿಯಲ್ಲಿ ಅಂತ. ಮೊಸಳೆ ಮೊಸಳೆ ಇದೆ ನೋಡ್ರಿ.
ಅಬ್ಬ
ಅವ್ರ ಮಸುಳಿದೆ ಮಸುಳೆ.
ಸೈಡಿಗೆಲ್ಲ ನೀರ್ ಹಾಕ್ಲೆ.
ಅಲ್ಲೊಂದು ಐತಿ.
ಒಕ್ಕಡದ್ ನೋಡಿ ಗಿಳಿ ಹೆಂಗ್ ಮುಖಂಡದ ನೀರಾಗ ಕೊಲ್ಲ
ಹ್ಮ್
ಏ ಏನ್ಲೇ ಗೊಂಬಿದ್ದಂಗ ಅದಾವಲ್ಲಿ.
ಅನ್ಕೊಂಬಿಡತ್ತ. ಹೊಡ್ಯಾನ ಎಸೆಯಬಾರದು.
ಮಕ್ಕಂಡ್ಬಿಟ್ಟವಪ್ಪ ಇವ್ ಯಾವೇನು. ಏಯ್ ಅಲ್ಲಿ ಕೊಟ್ರಾಗ ನಿಮ್ ದೋಸ್ತ ಬಾ, ಕರ್ಕೊಂಡು ಹೋಗಿ.
ಎಬ್ಸ್ಲೇ ಸುಮ್ಮೆ ಮ್ಯಾಲ್ ಕುಂದಿರ್ಸ್ಕೊಂಡು
ಗೈಸ್, ಇಲ್ಲಿ ಮೊಸಳೆ ಇವೆ ನೋಡಿ ನಿಮ್ ಫ್ರೆಂಡ್ಸು. ಅವನ್ ಫೋಟೋನ ಇದಕ್ಕೆ ಇಡ್ತೀವಿ ಗೈಸ್.
ನಮಿಗಂತ್ರ ಇಲ್ಲ, ಅವನಿಗಂತ್ರ
ಇದು ಸೆಂಟ್ರಾಗ ಹಾಕ್ಯಾರಪ್ಪ.
ಗೈಸ್, ಇದು ನೋಡಿ, ಹಿಂಗ್ ಕುಣಿಬೇಕು ಹಂಗಾದ್ರೆ.
ಏ ಸುಮ್ಮರ್ಲಿ, ಕಾರ್ ಬೀಗ ಐತಿಲ್ರಿ ಲೇ, ಕಾರ್ ಬೀಗ.
ಹೇಗಿದ್ದೀರಾ? ಹಾಯ್ ಗೈಸ್,
ನಮ್ದ್ರಲ್ಲಿ ದೊಡ್ಡ ದೊಡ್ಡ ಏನಾಗಲ್ಲ ಅಂತ.
ಕಡಿಯೋದು ಪಡೆಯೋದು ಬಿಟ್ಟು ಮಾತಾಡು. ಲೇ
ನಮ್ ದೋಸ್ತ್ ಇದಾನ ನೋಡಿ ಗೈಸ್, ನಮ್ ದೋಸ್ತ.
ಏ ಆನಂದ ನೋಡಿ, ಈ ವಾಸ್
ನೋಡೋಣ ನಡೀತೈತಾ? ನಡೆ.
ತುಮ್ಮಿ ನೀನ್ ಎರಡು ಪಟ್ಟು ಹಾಕಿದ್ರೆ ಅದು ರೈಟ್ ಆಗಲ್ಲೇ ನೀನು.
ಅವು ವೈಟ್ ಗಿಡ ತಿಂದ್ರ ನೋಡ್ಲಿ, ಹಾಗೆ ಎಷ್ಟು ತಿಂದ್ರು.
ಆದ್ರೆ ಎಲ್ಲಿವರೆಗೂ ಐಟೈತೆ ಅಲ್ಲಿವರೆಗೂ ಖಾಲಿ ಮಾಡ್ಯಾವ ತಿಂದು ತಿಂದು ತಿಂದು.
ಈ ಏನು ಇಟ್ಟದವು ಲೇ ಅವು? ಲೇ ಬಶ, ಅದು ಬಡಿತೈತ್ ಲೇ ಅದು.
ಸೇಮ್ ಸ್ವಾಮಿ ಮೂಗಲೆ, ಹೆಚ್ಚು ಕಮ್ಮಿ ಇಲ್ಲ ಇಲ್ಲ.
ನೋಡ ಇದು ಎತ್ತವ, ಇದು ಗೋಣೆತ್ತ ಬ್ಯಾಕ. ನೋಡಿ ಗಾಯ್ಸ್, ಇವಂದು ಮೂಗ್ ಹಾಗೆ ಇದೆ, ಅವ್ನ್ ತೋರಿಸ್ತಾ ಇಲ್ಲ, ನಾಚ್ಕೊಂತಿದ್ದಾನ ಪಾಪ.
ಹಾ ಗೈಸ್, ಕೊಡಿಲ್ ಕೊಡಿಲ್ಲಿ ಕೊಡಿಲ್ಲಿ.
ತಡಿಲ್ ತಡಿಲ್ ತಡಿಲ್.
ಗೈಸ್, ಇವನ್ ನನ್ನ ಹಿಡ್ಕೊಂಡಿದ್ದಾನಲ್ಲ ಇವ್ರ ಫ್ರೆಂಡ್. ನಾನ್ ನಿನ್ಗೆ ಏನಾರ ಅಂದಿನ? ಗೈಸ್, ಇವನ್ ಇವನ್ ತೋರ್ಸಿ. ಗೈಸ್, ಇವನ್ ಇದಾರಲ್ಲ, ಇವ್ರ ಫ್ರೆಂಡ್ಸ್ ಅಲ್ಲಿದಾರ ನೋಡಿ, ಝೂಮ್ ಹಾಕು ಅವ್ರಿಗೆ. ಫ್ರೆಂಡ್ಸ್ ಇವರೇ ಅವ್ರ ಫ್ರೆಂಡ್ಸ್, ಬಹಳ ಇಷ್ಟ ಇವ್ರನಂದ್ರೆ ಅವ್ರಿಗೆ.
ಏ ಸಿದ್ಲಿಂಗ ಇದ್ರಾಗ ಏನದವಪ್ಪ?
ಬೈಸ್ ಬನ್ನಿ ಗೈಸ್, ಇಲ್ಲಿದ್ದಾರೆ ನೋಡಿ.
ಇದ್ರಾಗ ಏನೈತೆ?
ಏನು?
ಅಜ್ಜಿ ಬಿಸಿ ಹೆಂಗ್ ಮಗ.
ಲೇ, ಇದ್ರಾಗ ಏನೈತ್ಲೆ?
ತಂದು ಹಾಕ್ತಾರ. ಈ ಮಕ್ಕಂತ ಅದು.
ಪಂದಿಕೋಕ.
ಈ
ನೀರದ್ದ.
ಅಲ್ಲೇ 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 ಅಲ್ಲೇ.
ಸೇಮ್ ಜ್ಞಾನ ಮಕ್ಕನ, ಸೇಮ್ ಜ್ಞಾನಿ.
ಅದೇ ಹೇಳ್ತನಲ್ಲ, ದಿಟ್ಟು ಜೆರಾಕ್ಸ್.
ಗೈಸ್, ಇವನೇ ನಮ್ ದೋಸ್ತ ಜ್ಞಾನೇಶ್ ಅಂತ ಇದ್ದಾನೆ. ಜ್ಞಾನಿ, ನಿನ್ ಮಕ ತೋರ್ಸಪ್ಪ.
చూడు.
ಹಾ ಗೈಸ್, ಇವನು ಅವನು ಜೊ ಜೊತೆಯಾಗಿದ್ರು, ಬಟ್ ಏನೋ.
ತಡ್ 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 ತಡ್
చూడు.
ಅಯ್ಯಪ್ಪ, ಏನ್ ಲೇ ಅದು?
ಇರೋದು ನೋಡ್ಲಿ ಅದು.
చూడ పైకి.
ಆನಂದ ಒಂದಟ ನಿನ್ನ ಮ್ಯಾಗ ಬಿತ್ತಂದ್ರೆ ವಾಣ್ಲೆ.
ಏನ್ ಮಾಡ, ನಾನ್ ಮುಂಜಾನೆ ಚಪಾಟಿ ಬಾಡಿ ಕುಂದ್ರಸಕ್ ಬರಲ್ಲ, ಆನಂದನ್ ಕುಂದ್ರಸಕ್ ಬರಲ್ಲ.
ಡಾಂಬರ್ ರೋಡಿಗೆ ಏನ್ ಡುಮೆ, ಡಾಂಬರ್ ರೋಡಿಗೆ ಯಾಕೆ ಅಂಡ್ರಸ್ ರೋಡ್ ಹಂಗಕ್ಕೆ
ಅಂದ್ರೆ ಇದೇನ್ ಕಡ್ದಂಗ ಆಗಲ್ಲ.
ನೀ ಕಡೆಯಲ್ಲ
ಲೇ ಅಲ್ಲಲೇ ಬಶ, ಅದಕ್ಕೂ ಉಸಿರಾಟ ಹೆಂಗಾಕತ್ಲೆ?
ಲೇ, ಅದು
ಎದ್ದಿತ್ ನೋಡ್ಲೆ ಡುಮೆ, ಎದ್ದಿತ್ ನೋಡ್ಲೆ ಲೇಡುಮೆ.
ತಡ್ಲೆ, ಏನು ಮಾಡಕತ್ತೀನಿ?
ಮೊಸಳೆ ಇದ್ದಂಗ್ಲೆ, ಮೊಸಳೆ ಹೆಂಗ್ ನೀರ್ನಾಗ ಈಜೋಡಿ ಇದು ಉಸಿರಾಡ್ತ ನೋಡ ಹಂಗ, ಆಮೆ ಹೆಂಗ್ ನೀರ್ನಾಗ ಹೊರಗಿರ್ತ ನೋಡ ಹಂಗ.
ಏ, ಅದು ಕಡಿಗ್ ಬರಕ್ಲೆ ಎಷ್ಟ್ ಹತ್ರ ಐತ್ ನೋಡ್ಬೋದು.
ಅವ ಬಾ ಲೇ, ನೀರ್ನ ಒಂದ ಅಡ್ಡಕ್ಕೆ ಅಡ್ಡಾಡಕ್ ಬರೋದು ಹತ್ತದ ಆಗಲ್ಲ ಅಷ್ಟ.
ಮುಪ್ಪರ ಹತ್ತದಾಗಲ್ಲ ಅದಕ್ಕ.
ಅದಕ್ಕೆ ತಿಣಿಕೆ ಆಡ್ ಹತ್ತತ್ ನೋಡೋದು ಹತ್ತಂಗಿದ್ರ.
ಬಿದ್ದು ಎದ್ದು ಎದ್ದಾಡಕತ್ತ ಮತ್ತೆ ಅದು.
ಏ ಆನಿಲೇ ಅದು ದೇವ್ರಣೆಗ ನೀರ ಆನಿ.
ನೋಡಲ್ ಪಾಚಿ ಬೆಳೆದ್ರ.
ಇನ್ನೊಂದಟ್ ಬೀಳ್ತತ್ ನೋಡಿ ಇವಾಗ ನೀರ್ನಾಗ ಟಬ್ ಅಂತ.
ಅದಾದ್ರ ಕೆಲ್ಸ ಬಿಟ್ಟು
ಇಲ್ಲ, ತಿರುಗ್ತತ್.
ಬಿಟ್ಟು
ಓ, ಬಿಸಿ ಇರ್ತಾವಲ್ಲೇ ನೀರ್, ಬಿಸ್ಲಿಗೆ ಪಾಪ ಅದಕ್ಕೆ.
ಏನು
ಬಾಲ.
ಪಾಚ್ ಕಟ್ಟಿರೋದು ನೋಡೋದ್ರ ಮೇಲೆ.
ಸ್ವಾಮಿ, ನಿನ್ನೆ ತಗೋದ್ರೆ ಅಷ್ಟು ನೀರು ಬರಲ್ಲ, ಹೆಂಗ್ ಬೇಕಂತದ.
ಹಲೋ, ಹಂಪಿ ಝೂ.
ಗೇಂಡ ಬಿಡೆ ಗೇಂಡ.
ಮತ್ತೆ ವಾಪಸ್ ನೋಡ್ರಿ ಗಾಯ್ಸ್,
ಹೇಗಿಳಿ ಜಿಂಕೆ ಒಂದ್ ನೋಡು.
ನಿರ್ಗಮನ, ಎಕ್ಸಿಟ್.
ಇದೆ, ಮುಂದಿನ ಸಲ ಬಂದು ನೋಡೋಣ ಹಂಪಿ ಝೂ ಹೇಗಿರುತ್ತೆ ಅಂತ.
ಹಂಪಿದ್ ಬೇಡ, ಮೈಸೂರು.
ಕಮಲಾಪುರಕ್ಕೆ ಹೋಗೋಣ.
ಬಾಯ್ ಬಾಯ್ ಬಾಯ್.